ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯ ಸ್ವಾಗತ. ಇವತ್ತು ತುಂಬಾ ಬಿಗ್ ರಿಲೀಫ್ ರಮೇಶ್ ಜಾರಕಿಹೊಳಿ ಅವರಿಗೆ. ಇವತ್ತು ತುಂಬಾ ಖುಷಿಯಿಂದ ಮಾನ್ಯ ಸುಪ್ರೀಂ ಕೋರ್ಟ್ ನ್ಯಾಯಾಲಯ ಅವರ ಪರವಾಗಿ ಚುನಾವಣೆಗೆ ಸ್ಪರ್ಧಿಸಬೇಕೆಂದು ಆದೇಶ ನೀಡಿದ್ದು ತುಂಬಾ ಖುಷಿಯಾಗಿದೆ ಅವರ ಬೆಂಬಲಿಗರಿಗೆ. ಮೃತ್ಯುಂಜಯ ಘಟಪ್ರಭಾ ಸರ್ಕಲ್ದಿಂದ ಹಿಡಿದು ಮಲ್ಲಾಪುರ ಪಿ ಜಿವರೆಗೆ ಬೃಹತ್ ಮೆರವಣಿಗೆಯೊಂದಿಗೆ ಅವರ ಅಪಾರವಾದ ಬೆಂಬಲಿಗರು ಪಟಾಕಿ ಸಿಡಿಸುವೊಂದಿಗೆ ಸಿಹಿ ಹಂಚಿ ತಮ್ಮ ಸಂಭ್ರಮವನ್ನು ಆಚರಣೆ ಮಾಡಿದರು. ನೀವು ಅದನ್ನ ದೃಶ್ಯದಲ್ಲಿ ನೋಡಬಹುದು. ಊರ ಪ್ರಮುಖರಾದ ದಳವಾಯಿಯವರು ಸುಭಾಷ್ ಹುಕ್ಕೇರಿ, ಬರ್ಮಣ್ಣ ಹುಲ್ಲೊಳ್ಳಿ, ಪರಸನ್ನ ಗೋಕಾಕ್, ಮಡಿವಾಳಪ್ಪ ಮುಚಳಂಬಿ, ಶಿವಪುತ್ರ ಕೊಗನೂರ್, ಅನೇಕ ಮಲ್ಲು ಕೋಳಿ, ಅಲ್ತಾಫ್ ಉಸ್ತಾದ್, ಅನೇಕ ಪ್ರಮುಖರು ತಮ್ಮ ಸಂತಸದ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದು ನೀವು ಚಿತ್ರದಲ್ಲಿ ನೋಡಬಹುದು. ಪ್ರತಿಯೊಬ್ಬರು ತಮ್ಮ ಅಭಿಪ್ರಾಯ, ನಾವು ಇವತ್ತು ನಮ್ಮ ಹುಲಿ ಬರ್ತಾ ಇದೆ, ಇವತ್ತು ಆ ಹುಲಿಗೆ ನಾವು ಸ್ವಾಗತ ಮಾಡಲಿಕ್ಕೆ ಸನ್ನದ್ಧರಾಗಿದ್ದೇವೆ. ಪ್ರತಿಯೊಂದು ಕ್ಷೇತ್ರದಲ್ಲಿ ಪ್ರತಿ ಮತದಾರನ ಮನೆಗೆ ಹೋಗಿ ನಾವು ಐವತ್ತು ಸಾವಿರಕ್ಕಿಂತಲೂ ಮಿಕ್ಕಿ ಅವರನ್ನ ಲೀಡ್ ಮುಖಾಂತರ ಈ ಚುನಾವಣೆಯಲ್ಲಿ ಗೆಲುವು ಸಾಧಿಸಿ ತೋರಿಸ್ತೇವೆ ಅಂತ ಪಣ ತೊಟ್ಟಿದ್ದು ನೀವು ಈ ಚಿತ್ರದಲ್ಲಿ ನೋಡಬಹುದು. ಅದರಲ್ಲಿ ಮುಸ್ಲಿಂ ಸಮಾಜದ ಮುಖ್ಯಸ್ಥರಾದಂತಹ ನೂರ್ ಪಿರ್ಜಾದೆ ಅವರಿದ್ರು, ಪಟ್ಟಣ ಪಂಚಾಯತಿ ಸದಸ್ಯರಾದ ಪ್ರವೀಣ್ ಮಟಗಾರ್ ಅವರಿದ್ರು, ಅನೇಕ ಧುರೀಣರು ಅನೇಕ ತಮ್ಮ ಅಭಿಪ್ರಾಯಗಳನ್ನ ಸಂತಸದ ವಾತಾವರಣದೊಂದಿಗೆ ಇವತ್ತು ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದರು. ಅವರ ಅಭಿಪ್ರಾಯ ವ್ಯಕ್ತಪಡಿಸಿದ ಚಿತ್ರಗಳನ್ನು ತಾವು ನೋಡಬಹುದು. ನಾವು ರಮೇಶ್ ಜಾರಕಿಹೊಳಿ ಅವರಿಗೆ ಸತತವಾಗಿ ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿದಾಗ ಅವರು ತುಂಬಾ ಬ್ಯೂಸಿ ಇದ್ದ ಕಾರಣ ನಮ್ಮ ಕರೆಯನ್ನು ಸ್ವೀಕರಿಸಲಿಲ್ಲ. ಅವರಿಗೂ ತುಂಬಾ ಸಂತಸದ ವಾತಾವರಣದ ದೂರವಾಣಿ, ಶುಭ ಸಂದೇಶ ಸಂದೇಶದ ದೂರವಾಣಿ ಕರೆಗಳು ಬರ್ತಾ ಇರ್ಬೋದು. ಅವರು ಬಂದ ಮೇಲೆ ಅವರ ವಿಶೇಷ ಸಂದರ್ಶನ ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ನಾವು ತೆಗೆದುಕೊಳ್ಳುತ್ತೇವೆ. ಮಾನ್ಯ ವೀಕ್ಷಕರೇ, ನಮ್ಮ ನಂಬರ್ ಒನ್ ಚಾನಲ್ ತುಂಬಾ ಅಭಿಮಾನದಿಂದ ಯಾರಿಗೂ ಆಸ್ಪದ ಕೊಡದೆ, ಯಾರಿಗೂ ಯಾವುದೇ ಪಕ್ಷಕ್ಕೂ ಅಂಟಿಕೊಳ್ಳದೆ ನೇರವಾಗಿ, ಸ್ಪಷ್ಟವಾಗಿ, ನಿರಂತರವಾಗಿ ಸುದ್ದಿ ಬಿತ್ತರಿಸ್ತಾ ಇದ್ದೀವಿ. ಅದಕ್ಕೆಲ್ಲ ನೀವು ಕಾರಣೀಭೂತರು. ನೀವು ನಮ್ಮ ನಂಬರ್ ಒನ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬಲಗಡೆ ಇರುವಂತ ಕೆಂಪು ಬಟನ್ ಅನ್ನ ಒತ್ತಿ. ಇವತ್ತು ಗಣ್ಯ ನಾಗರಿಕರು ರಮೇಶ್ ಜಾರಕಿಹೊಳಿ ಅವರ ಸಂಪೂರ್ಣ ಬೆಂಬಲಿಗರ ಪ್ರತಿಯೊಬ್ಬರ ಅಭಿಪ್ರಾಯಗಳನ್ನ ತಾವು ಚಿತ್ರದಲ್ಲಿ ನೋಡಬಹುದು. ನಾಳೆ ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ. ನಮಸ್ಕಾರ ಮಾನ್ಯ ವೀಕ್ಷಕರೇ, ನಮಸ್ಕಾರ. ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ. ಇವತ್ತು ಮಾನ್ಯ ಸುಪ್ರೀಂ ಕೋರ್ಟದ ಆದೇಶದ ನಿರ್ಣಯ ಪ್ರಕಾರ ಗೋಕಾಕ ಮತಕ್ಷೇತ್ರದ ಶಾಸಕರಾದಂಥ ರಮೇಶ್ ಜಾರಕಿಹೊಳಿಗೆ ಜಯ ಸಿಕ್ಕಿದೆ. ಅವರ ಬೆಂಬಲಿಗರು ಮೃತ್ಯುಂಜಯ ಸರ್ಕಲ್ದಿಂದ ಮಲ್ಲಾಪುರ ಪಿ ಜಿವರೆಗೆ ಮೆರವಣಿಗೆ ಮುಖಾಂತರ ವಿಜಯೋತ್ಸವನ ಆಚರಣೆ ಮಾಡಿದ್ದಾರೆ. ಅದಕ್ಕೆ ಪ್ರಮುಖರಾದಂಥ ಡಿ ಎಂ ದಳವಾಯಿ ಅವರಿದ್ದಾರೆ, ಸುಭಾಷಣ್ಣ ಹುಕ್ಕೇರಿ ಅವರಿದ್ದಾರೆ, ಮಡಿವಾಳಪ್ಪ ಮುಚಳಂಬಿ ಇದ್ದಾರೆ, ಭರಮಪ್ಪ ಹುಲ್ಲೋಳಿ ಇದ್ದಾರೆ, ಪೂಜಾರಿ ಅವರಿದ್ದಾರೆ, ನೂರ್ ಪಿರ್ಜಾದೆ ಮುಸ್ಲಿಂ ಸಮಾಜ ಚೇರ್ಮನ್ರಾದವರು ಇದ್ದಾರೆ, ಮಲ್ಲು ಕೋಳಿ ಇದ್ದಾರೆ, ಅವರು ಮಟಗಾರ್ ಅವರಿದ್ದಾರೆ, ಶಿವಪುತ್ರ ಕೊಗನೂರು ಅವರಿದ್ದಾರೆ, ಮಹಾಜನ್ ಅವರಿದ್ದಾರೆ. ಎಲ್ಲರೂ ಮುಖಂಡರು ಇವತ್ತು ಭಾಳ ವಿಜಯೋತ್ಸವ ಆಚರಣೆ ಮಾಡಿದ್ದಾರೆ. ಅವರ ಪ್ರತಿಯೊಂದು ಅವರವರ ಅಭಿಪ್ರಾಯ ನಾನು ಕೇಳ್ತಾ ಇದ್ದೀನಿ. ಹೇಳಿ ಸುಭಾಷ್ ಹುಕ್ಕೇರಿ ಅವರೇ.
ಏ ಫಸ್ಟ್ ಚೇರ್ಮನ್ ತಗೋಲಕ್ಕಪ್ಪ. ಇವತ್ತು ರಮೇಶ್ ಸಾವ್ಕಾರದ ಸಿಕ್ಕಿದ್ದು ಪೂರ ಜಯ ಸಿಕ್ಕಂಗೆ. ಇವತ್ತು ಅವ್ರೇನು ಆಸೆ ಬರೋ ಮನ್ಯಾಗ ಕೂತು ಆಸೆ ಬರ್ತಾರೋ. ಅವ್ರು ಯಾರು ಹಿಂಬಾಲಕ್ಕೆ ಯಾರು ಬೇಕಾದ್ರೆ ನಿಂತರು ಅವ್ರು ಹೂತಿಕಾಟ ಒಯ್ತಾಗ ಉಳ್ದು ಬೇಲ್ತಾಗ ಅಟ್ಟ ಉಳ್ದ. ಇವ್ರ ಹಿಂದಿನ ಮಂದಿ ಎಲ್ಲ ಹೂತಿಕಾಟ ಇದ್ದಂಗೆ. ರಮೇಶ್ ಸಾವ್ಕಾರ ಅಂದ್ರೆ ಒಂದು ದೊಡ್ಡ ಗುಡ್ಡ ಇದ್ದಂಗೆ ಅದ. ರಮೇಶ್ ಸಾವ್ಕಾರ ಬರಾಕೆ ಅನುಮಾನ ಇಲ್ಲ. ಎಲ್ಲ ಮಂದಿ ಎಲ್ಲ ಜಾತಿಯವರು ಅವ್ರಿಗೆ ಬೆಂಬಲ ಐತಿ. ಎಲ್ಲ ಜಾತಿಯವ್ರು ನಿಂತು ಅವ್ರ ಅವ್ರ ಸಲುವಾಗಿ ನಾವೆಲ್ಲ ದುಡಿಯಾಕ ತಯಾರಿದ್ವು.
ಪ್ರಮುಖರಾದ ಡಿ ಎಂ ದಳವಾಯಿ ಅವರು ತಮ್ಮ ಅಭಿಪ್ರಾಯ ಹೇಳ್ತಾ ಇದ್ದಾರೆ.
ಈಗ ಒಂದು ಆರೇಳು ತಿಂಗಳಿಂದ ರಮೇಶ್ ಸಾವ್ಕಾರ ಅನಾರಾಗಿರು. ಆದ್ರೆ ರಗಡ ಊಹಾಪೋಹಗಳು ಇದ್ದು, ಆದರೆ ಕೂಡ ಇವತ್ತಿಗೆ ಅವರ ನಿಂದಿರ್ಲಿಕ್ಕೆ ಸುಪ್ರೀಂ ಕೋರ್ಟ್ದವರ ಈಗ ಚಾನ್ಸ್ ಕೊಟ್ಟ ಕೊಡೋದ್ರಿಂದ ಹದಿನೇಳು ಮಂದಿಗೆ ನಮ್ಮ ಭಾಗದ ಶಾಸಕರಾದ ರಮೇಶಣ್ಣ ಜಾರಕಿಹೊಳಿ ಅವರು ಈಗ ಭಾಳ ಎಲ್ಲ ಸಮಾಜದವ್ರು ನಮ್ಮ ಊರು ವತಿಯಿಂದನೂ ಎಲ್ಲ ಕಡೆಯೂ ರಮೇಶ್ ಸಾವ್ಕಾರ ಭಾಳ ಲೀಡ್ಲಿ ತರ್ತೀವಿ ಅಂತ ಹೇಳಿ ನಾ ಈಗ ಇಲ್ಲಿ ಪ್ರತಿಜ್ಞೆ ಮಾಡಿ ಹೇಳ್ತೇನೆ.
ಮಡಿವಾಳಪ್ಪ ಮುಚಳಂಬಿ ಅವರು ತಮ್ಮ ಅಭಿಪ್ರಾಯ ಹೇಳ್ತಾರೆ.
ರಮೇಶಣ್ಣ ಜಾರಕಿಹೊಳಿ ಅವರ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಏನು ಆರ್ಡರ್ ಐತ್ರಿ, ಇವತ್ತು ಅವ್ರ ಆದೇಶ ಇವತ್ತು ಅವರ ಪರವಾಗಿದೆ. ಅದಕ್ಕೆ ನಾವು ಮೊದಲು ಸುಪ್ರೀಂ ಕೋರ್ಟಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಇವತ್ತು ಸತ್ಯಕ್ಕೆ ನ್ಯಾಯ ಸಿಕ್ಕಂಗಾಗೈತಿ. ಇವತ್ತು ಅವರು ಮಾಡಿದಂಥ ಪ್ರತಿ ಕೆಲಸಗಳನ್ನು ಇವತ್ತು ಸಾಮಾಜಿಕ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಇವತ್ತು ಅವರ ಕ್ಷೇತ್ರದಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿಯೂ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದಾರೆ. ಅದರ ಬೆನ್ನೆಲುಬಾಗಿ ಇವತ್ತು ಎಲ್ಲ ಡಿಸೆಂಬರ್ ನಡುವೆ ಐದನೇ ತಾರೀಕಿಗೆ ಅವರು ಚುನಾವಣೆಯಲ್ಲಿ ನಿಂತವರು ಅವ್ರಿಗೆ ಪ್ರಥಮ ಬ ಪ್ರಶಸ್ತಿ ಕೊಟ್ಟು ಬಹುಮತದಿಂದ ಅವ್ರಿಗೆ ಆರು ಸ್ಥಾನಕ್ಕೆ ಇವತ್ತು ಉಪಮುಖ್ಯಮಂತ್ರಿ ಮಾಡ್ಲಿಕ್ಕೆ ಎಲ್ಲರೂ ಕಾರ್ಯಕರ್ತರು ಸನ್ನದ್ಧರಾಗಿರಂತ ಈ ಮಾ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಮುಸ್ಲಿಂ ಸಮಾಜದ ಪರವಾಗಿ ನೂರ್ ಪಿರ್ಜಾದೆ ಅವರು ತಮ್ಮ ಅಭಿಪ್ರಾಯ ಹೇಳ್ತಾರೆ.
ಈಗ ಎಲ್ಲರೂ ಕೂಡಿ ಕೇಸಿ ಎಲ್ಲರೂ ಇದು ಭಾಷೆ ಮಾಡಿದ್ದಾರೆ, ಅದು ಹೇಳಿದ್ದಾರೆ ರಮೇಶ್ ಸಾವ್ಕಾರ ಸಲುವಾಗಿ. ರಮೇಶ್ ಸಾವ್ಕಾರಿಗೆ ಮಹಾಲಕ್ಷ್ಮೀ ಸರಸ್ವತಿ ಅವರು ಅವರಿಗೆ ಇದನ್ನು ಕೂಡ ಬಲ ಕೊಟ್ಟಿದ್ದಾರೆ. ಹೀಗೆ ಎಲ್ಲರೂ ಕೂಡಿ ನಮ್ಮ ಊರ ಮನುಷ್ಯರಾಗಿ ನಮ್ಮ ಊರ ಮಂದಿ ಎಲ್ಲ ಕೂಡಿ ನಮ್ಮೆಲ್ಲರೂ ಕೂಡಿ ಕೇಸಿ ನಾವು ಅವರಿಗೆ ರಮೇಶ್ ಸಾವ್ಕಾರಿಗೆ ಆಶೀರ್ವಾದವನ್ನು ಕೊಡು ಅಂತ ಹೇಳೋಣ.
ವ್ಯಾಪಾರಿ ಆದಂಥ ವ್ಯಾಪಾರಿಯಾದಂಥ ಬಿ ಡಿ ಹುಳ್ಳೊಳ್ಳಿ ಅವರು ತಮ್ಮ ಅಭಿಪ್ರಾಯ ಹೇಳ್ತಾರೆ.
ರಮೇಶನ ಜಾರಕಿಹೊಳಿಗೆ ತೀರ್ಪು ಸಿಕ್ಕದಕ್ಕೆ ನಮಗೆಲ್ಲ ಸಂತೋಷ ಆಗಿದೆ. ಘಟಪ್ರಭಾ ವ್ಯಾಪಾರ, ಜೈನ್ ಸಮಾಜ ಆಗಲಿ, ಎಲ್ಲ ಸಮಾಜ ಆಗಲಿ, ನಮ್ಗೆ ಅವ್ರು ಈಗಾಗಲೇ ಹೆಲ್ಪ್ ಮಾಡಿದಾರು, ಇನ್ನೂ ಮಾಡ್ತೋತ ಹೇಳಿದಾರು. ದೇವರು ಅವರ ಆಶೀರ್ವಾದದಿಂದ ಎಲ್ಲರೂ ಅವರಿಗೆ ಓಟ್ ಹಾಕಿ ಅವರು ಪ್ರಚಂಡ ಐವತ್ತು ಸಾವಿರ ಮತ ಅಂತರದಿಂದ ಗೆಲ್ಲಿಸ್ಬೇಕಂತ ವಿನಂತಿ.
ಪಟ್ಟಣ ಪಂಚಾಯಿತಿ ಸದಸ್ಯರಾದ ಮಲ್ಲು ಕೋಳಿ ಅವರು ತಮ್ಮ ಅಭಿಪ್ರಾಯ ಹೇಳ್ತಾರೆ.
ಶ್ರೀ ಮಹಾಲಕ್ಷ್ಮೀ ತಾಯಿ ಪಾದಕ್ಕೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಸುಪ್ರೀಂ ಕೋರ್ಟ್ ಏನು ಆರ್ಡರ್ ಮಾಡೈತಿ, ಸಂವಿಧಾನ ಸಂವಿಧಾನ ಎತ್ತಿ ಹಿಡ್ದೈತಿ, ಅನರ್ಹದ ತೀರ್ಪುದಾರನು ಎತ್ತಿ ಹಿಡ್ದೈತಿ. ಈ ಕಾರಣಕ್ಕೆ ರಮೇಶಣ್ಣ ಜಾರಕಿಹೊಳಿ ಅವ್ರನ್ನ ಈ ಚುನಾವಣೆಯಲ್ಲಿ ಎಲ್ಲರೂ ಕೂಡಿ ಹಿರಿಯರಾತು, ಎಲ್ಲ ಸಮಾಜದವ್ರು, ಎಲ್ಲ ವರ್ಗದವ್ರು, ನಮ್ಮ ಪಟ್ಟಣ ಪಂಚಾಯತಿಗೆ ಹೆಚ್ಚಿನ ಅನುದಾನ ಐತಿ, ಅನುದಾನ ಕೊಡ್ತಂತ ಹೇಳ್ಯಾರು, ಈಗಾಗಲೇ ಕೊಟ್ಟಾರು. ಇದರಿಂದ ಊರು ಉದ್ಧಾರ ಆಕತಿ. ಈ ಎಲ್ಲರಿಗೂ ಕೈ ಮುಗಿದು ಕೇಳ್ಕೋದೇನಂದ್ರೆ ರಮೇಶಣ್ಣ ಜಾರಕಿಹೊಳಿ ಅವರಿಗೆ ಮತ ಹಾಕಿ ಹೆಚ್ಚಿನ ಲೀಡ್ ಕೊಡ್ಬೇಕು ಮಲ್ಲಾಪುರ ಪಿ ಜಿ ಅಂದ್ರೆ ಮನವಿ ಮಾಡ್ಕೋತಾನೆ ನಾವು.
ಪಟ್ಟಣ ಪಂಚಾಯತ್ ಸದಸ್ಯರು ಮತ್ತು Ghataprabha ಪ್ರಭಾವಿ ಧುರೀಣರು ಆದಂಥ ಶಿವಪುತ್ರ ಕೋಗ್ನೂರು ಅವರು ತಮ್ಮ ಅಭಿಪ್ರಾಯ ಹೇಳ್ತಾರೆ.
ರಮೇಶಣ್ಣ ಜಾರಕಿಹೊಳಿ ಅವರಿಗೆ, ರಮೇಶಣ್ಣ ಜಾರಕಿಹೊಳಿ ಅವರಿಗೆ, ಅಂಬಿರಾವ್ ಪಾಟೀಲ್ ಅವರಿಗೆ, ಸಮಸ್ತ ಗೋಕಾಕ್ ಮತದಾರರಿಗೆ ಈ ತೀರ್ಪು ಐತಿಹಾಸಿಕ ತೀರ್ಪು. ಸಮಸ್ತ ಗೋಕಾಕ್ ಮತದಾರರಿಗೆಲ್ಲ ಇದು ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಐತಿಹಾಸಿಕ ತೀರ್ಪು ಅಂತ ಹೇಳಿ ಎಲ್ಲರ ಜನರ ಅಭಿಪ್ರಾಯ ಆಗಿದೆ. ಈ ರಮೇಶಣ್ಣ ಜಾರಕಿಹೊಳಿ ಅಭಿಮಾನ ಬಳಗ ಏನಾಗೈತೆ, ಸಮುದ್ರದಾಗ ಐತಿ ಸ ಬಳಗ ಸಮುದ್ರ ಐತಿ. ಮುಂದಿನ ದಿನಗಳಲ್ಲಿ ಯಾವುದೇ ಇದೆಲ್ಲ ಪ್ರಚಂಡ ಬಹುಮತ ಆರಿಸಿ ಬರ್ತಾರ. ಉಪ ಉಪ ಮುಖ್ಯಮಂತ್ರಿಯಾಗಿ ರಾಜ್ಯದ ಮತ್ತು ರಾಷ್ಟ್ರ ನಮ್ಮ ಮತಕ್ಷೇತ್ರ ಅಭಿವೃದ್ಧಿ ಕೆಲಸ ಮಾಡ್ತಾರ. ಅದಕ್ಕೆಲ್ಲ ಮತದಾರರು ಅವ್ರಿಗೆ ಬೆಂಬಲ ಮಾಡಿ ಅವ್ರ ಸಲ ದುಡಿಬೇಕು, ಪ್ರಾಮಾಣಿಕವಾಗಿ ದುಡಿಬೇಕಂತ ಎಲ್ಲರೂ ಮತದಾರರು ನನ್ನ ಕಳಕಳಿ ಮನವಿ ಐತೆ.
ಇನ್ನೋರ್ವ ಸದಸ್ಯರಾದ ಪ್ರವೀಣ್ ಮಟಗಾರ್ ಅವರು ತಮ್ಮ ಅಭಿಪ್ರಾಯ ಹೇಳ್ತಾರೆ.
ನಾ ಇವತ್ತಿನ ಡೇಟ್ ಮಟ್ಟ ಎಲ್ಲರೂ ವೇಟ್ ಮಾಡತ್ತಿದ್ದು ರೀ. ಈಗ ಒಂದು ಹುಲಿ ಬಂದಾಗ ನಾಳೆ ಒಂದು ಹುಲಿ ಹೊರಗೆ ಬರ್ತೈತಿ. ಈಗ ಹುಲಿ ಬತ್ತಂದ್ರೆ ಏನು ಎಲ್ಲ ತಿರುಗಾಡತ್ತಲ್ಲ, ಎಲ್ಲ ಹೊಡ್ಕೊಳ್ತಾವು. ಎಲ್ಲರೂ ಸ ಪಟ್ಟಣ ಮೆಂಬರ್ಗಳಾಗಲಿ, ಊರಾನ ಲೀಡರ್ಗಳಾಗಲಿ, ಅವ್ರ ಸಂಬಂಧ ಎಲ್ಲ ಓಡಾಡಿ ಹೆಚ್ಚು ಅತಿ ಹೆಚ್ಚಿನ ಮತ ಕೊಡ್ತೇವೆ ಘಟಪ್ರಭಾಕ್ಕೆ.
ಗ್ರಾಮದ ಹಿರಿಯರು ತಮ್ಮ ಅಭಿಪ್ರಾಯ ಹೇಳ್ತಾರೆ.
ಕೊಂಕಣಿ ಕಲ್ಲಪ್ಪ.
ಮಲ್ಲಾಪುರ ಗ್ರಾಮದ ಲಕ್ಷ್ಮೀ ದೇವರ ಗುಡಿಯ ಮುಂದೆ ಇವ್ ಇವತ್ತಿನ ದಿವಸ ನಾ ಹೇಳೋದೇನೆಂದರೆ, ರಮೇಶಣ್ಣ ಜಾರಕಿಹೊಳಿ ಅವರು ಈಗ ಮೂರ್ನಾಲ್ಕು ತಿಂಗಳಿಂದ ಅನರ್ಹಗೊಳಿದ್ರು ಗೊಳಿಸಿದ್ರು. ಇವತ್ತಿನ ದಿವಸ ಆ ಕೋರ್ಟು ಅವರಂತ ತೀರ್ಪು ಕೊಟ್ಟಿದೆ, ಇಲೆಕ್ಷನ್ಗೆ ನಿಲ್ಲಲಿಕ್ಕೆ ಪರ್ಮಿಷನ್ ಕೊಟ್ಟಿದೆ. ಇನ್ನು ಮುಂದೆ ಎಲ್ಲರೂ ಎಲ್ಲ ಸಮಾಜದವರು ಅವ್ರನ್ನ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ನನ್ನ ವಿನಂತಿ.
ಶ್ರೀಕಾಂತ್ ಮಹಾಜನ್.
ಇವತ್ತು ನಮ್ಮ ತಾಯಿ ಲಕ್ಷ್ಮೀದೇವಿ ಎಂದೆಂದೂ ರಮೇಶ್ ಅಣ್ಣವ್ರನ್ನ ನಮ್ಮ ಕ್ಷೇತ್ರ ಕೈ ಬಿಟ್ಟಿಲ್ಲ. ಆ ಲಕ್ಷ್ಮೀದೇವಿ ನಂಬಿದ್ದಕ್ಕಾಗಿ ನಮ್ಮ ರಮೇಶ್ ಅಣ್ಣವರು ಮತ್ತೊಮ್ಮೆ ಫಿನಿಕ್ಸ್ ಸಖಿಯಿಂದ ಎದ್ದು ಬಂದು ನಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ. ಜೊತೆಗೆ ಕ ನಮ್ಮೆಲ್ಲ ಅಭಿಮಾನದ ಪ್ರತೀಕವಾಗಿದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಕೂಡಿ ರಮೇಶ್ ಅಣ್ಣವ್ರನ್ನ ಆರಿಸಿ ಬಂದು ಡಿ ಸಿ ಎಂ ಆಗಿ ಮಾಡುವ ಕನಸು ನನಸಾಗಲಿ ಅಂತ ಹೇಳ್ತದೆ. ಬೋಲೋ ಭಾರತ್ ಮಾತಾ ಕಿ ಜೈ. ರಮೇಶ್ ಅಣ್ಣ ಜಾರಕಿಹೊಳಿ ಅವರಿಗೆ, ಅಂಬೇರಣ್ಣ ಸೌಕರ್ಯಗಳಿಗೆ.
ಮಾತಾಡಿ ಮಾತಾಡಿ.
ದಲಿತ ಮುಖಂಡರಾದ ಪರ್ಸಪ್ಪ ಅವರು ತಮ್ಮ ಅಭಿಪ್ರಾಯ ಹೇಳ್ತಾರೆ.
ಟಿ ಪಿ
ನಮ್ಮ ರಮೇಶ್ ಸಾವ್ಕಾರಿಗೆ ಇವತ್ತು ರಮೇಶ್ ಸಾವ್ಕಾರಿಗೆ ಇವತ್ತು ಮತ ಇದು ಕೋರ್ಟ್ ತೀರ್ಮಾನ ಸಿಕ್ಕಿದೆ.
ಜೋರ್ಲ ಮಾತಾಡ.
ನಾಲ್ಕು ಕೋಟಿ ಓಟ್ ಹಾಕಿ ಆಸ್ತಿ ಇರ್ತೈತಿ ತಿಳ್ಕೊತಾನೆ.
ಯುವ ಮುಖಂಡರಾದ ಅಲ್ತಾಫ್ ಉಸ್ತಾದ್ ತಮ್ಮ ಅಭಿಪ್ರಾಯ ಹೇಳ್ಬೇಕು.
ಏನು ಎಲ್ಲರೂ ಕೂಡಿ ಹೋಟ್ ಹಾಕ್ತೇವೆ ಸರ್. ರಮೇಶ್ ಸಾವ್ಕಾರ ಹೇಳ್ತಾ ಅದು ಕೇಳ್ತಾವ ನಾವು.
ಏ ಮತ್ತೆ ಹೇಳ, ಹೇಳ ಹೇಳ.
ಏನು ರಮೇಶ್ ಸಾವ್ಕಾರ ಹೇಳ್ತಾರೆ ಎಲ್ಲರೂ ನಾವು ಕೇಳ್ತಾವ್ರಿ.
ಪ್ರಚಂಡ ಬಹುಮತ ತರ್ತೇವೆ ಅಂತ ಹೇಳ್ರಿ.
ಸಾವ್ಕಾರ ಹೇಳ್ತಾ ಅದು ಮಾಡ್ತಾವೆ, ರಮೇಶ್ ಸಾವ್ಕಾರ ಹೇಳ್ತಾ ಅದು ಮಾಡ್ತಾವ್ರಿ. ಹಾಂ.
ರಮೇಶಣ್ಣ ಜಾರಕಿಹೊಳಿ ಅವ್ರಿಗೆ, ರಮೇಶಣ್ಣ ಜಾರಕಿಹೊಳಿ ಅವ್ರಿಗೆ, ಅಂಬಿ ಸಾವ್ಕಾರ್ಗೆ.